ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಇದರಲ್ಲಿ ನಾನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಬೆಳಗ್ಗೆನೆ ಒಂದ್ ಲೋಟ ಮಸೂರ್ ದಾಲ್, ಒಂದ್ ಲೋಟ ತೊಗರಿ ಬೇಳೆ, ಅರ್ಧ ಲೋಟ ಹೆಸರು ಬೇಳೆನ ತಗೊಂಡು ಚೆನ್ನಾಗಿ ತೊಳೆದು, ಅಂದ್ರೆ ಒಂದ್ ಎರಡರಿಂದ ಮೂರ್ ಸಲ ತೊಳೆದು ಅದನ್ನ ನಾಲ್ಕರಿಂದ ಐದು ಗಂಟೆವರೆಗೂ ನೆನ್ಸಿಟ್ಕೊಂತಾ ಇದ್ದೀನಿ. ಮತ್ತೊಂದು ಕಡೆ ನಾನು ಒಂದು ಲೋಟ ಓಟ್ಸ್ನ ನೀರಿನಲ್ಲಿ ಒಂದ್ ಅರ್ಧ ಗಂಟೆ ಮುಂಚಿತವಾಗಿ ಅದನ್ನ ನೆನ್ಸಿಟ್ಕೊಂತಾ ಇದ್ದೀನಿ. ಆ ಒಂದು ಕ್ಲಿಪ್ಪಿಂಗ್ಸ್ ನ ನಾನು ಮಿಸ್ ಮಾಡ್ಬಿಟ್ಟಿದ್ದೀನಿ. ಆ ಹೀಗೆ ನೆನ್ಸಿಟ್ಕೊಂಡಿರುವಂತಹ ಬೇಳೆಗಳನ್ನ ಚೆನ್ನಾಗಿ ಅದನ್ನ ನೀರ್ನೆಲ್ಲ ಸೋಕ್ಸಿ ತುಂಬಾ ನೈಸ್ ಆಗೋವರೆಗೂ ನಾನು ಅದನ್ನ ರುಬ್ಕೋತಾ ಇದ್ದೀನಿ. ಇಲ್ಲಿ ನಾನು ಮೂರ್ ತರದ್ದು ಬೇಳೆ ಕೂಡ ತಗೊಂಡಿದ್ದೀನಿ. ನೀವು ಮೊಳಕೆ ಕಾಳು ಯಾವ್ದಾದ್ರು ಇದ್ರೆ ಅದನ್ನ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರತ್ತೆ. ಅಂದ್ರೆ ತುಂಬಾ ಹೆಲ್ದಿಯಾಗಿ ನಾವು ಹೇಗೆ ಸಡನ್ ಕ್ವಿಕ್ ಆಗಿ ಮಾಡ್ಕೊಳೋದು ಅಂತ ಇಲ್ಲಿ ನಾನು ಮಧ್ಯಾಹ್ನ ಊಟಕ್ಕೆ ದೋಸೆ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನಾವು ಊರಿಗೆ ಹೋಗೋ ಅಂತಹ ಪ್ಲಾನ್ ಇತ್ತು. ಸಾಂಬಾರ್ ಮಾಡೋದು, ಅದು ಮಿಗೋದು, ಮತ್ತೆ ಅದನ್ನ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಆ ಫಟಾಫಟ್ ಅಂತ ರೆಡಿ ಆಗೋ ತರ, ಹಾಗೆ ಮತ್ತೆ ನಾಳೆಗೆ ಸ್ವಲ್ಪನೂ ಮಿಗ್ದಲೇ ಇರೋ ತರದಲ್ಲಿ ನಾನಿಲ್ಲಿ ದೋಸೆಗೆ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ತುಂಬಾ ನುಣ್ಣಗೆ ಅದನ್ನ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಬೇಳೆಗಳನ್ನ ರುಬ್ಬ ಆದ್ಮೇಲೆ ಮತ್ತೆ ಅದೇ ಜಾರಿಗೆ ನಾನು ಆಗ್ಲೇ ನೆನ್ಸಿಟ್ಕೊಂಡಿರುವಂತಹ ಒಂದು ಲೋಟ ಓಟ್ಸ್ನ ಇದೇ ಜಾರ್ಗೆ ಹಾಕೋತಾ ಇದ್ದೀನಿ. ಮಕ್ಕಳು ಸ್ಕೂಲಿಂದ ಬಂದ್ಮೇಲೆ ಏನಾದ್ರೂ ಸ್ವಲ್ಪ ತಿನ್ಲಿಕ್ಕೆ ಕೇಳ್ತಾರಲ್ವಾ, ಹಾಗಾಗಿ ಈ ದೋಸೆನೆ ಹಾಕೊಡೋಣ ಅಂತ ಹೇಳಿ ಅದನ್ನ ಇನ್ನೂ ಸ್ವಲ್ಪ ಹೆಲ್ದಿಯಾಗಿ ಮಾಡೋಣ ಅಂತ ಹೇಳಿ ಅದಕ್ಕೆ ಒಂದು ಕ್ಯಾರೆಟ್, ಒಂದು ಬೀಟ್ರೋಟ್ನ ಪೀಲ್ ಮಾಡಿ ಚಿಕ್ಕ ಚಿಕ್ಕ ಕ್ಯೂಬ್ಸ್ ತರ ಕಟ್ ಮಾಡಿ ಅದೇ ಜಾರ್ಗೆ ಸೇರಿಸ್ಕೊಂತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಫ್ಲೇವರ್ ಚೆನ್ನಾಗಿರ್ಲಿ, ಚಟ್ನಿ ಇಲ್ಲ ಅಂದ್ರೆ ಬರೀ ದೋಸೆನೂ ತಿನ್ನೋ ತರ ಇರುತ್ತೆ ಅಂತ ಹೇಳಿ ಅದಕ್ಕೆ ಒಂದ್ ಈರುಳ್ಳಿ, ಒಂದ್ ಇಂಚಷ್ಟು ಶುಂಠಿ, ಹಾಗೆ ಒಂದು ನಾಲ್ಕರಿಂದ ಐದು ಎಸೆಲು ಬೆಳ್ಳುಳ್ಳಿ, ಒಂದು ಮೂರು ಖಾರಕ್ಕೆ ಅಂತ ಹೇಳಿ ಮೆಣಸಿನ್ಕಾಯಿ, ಅದ್ರ ಜೊತೆಗೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಜೀರಿಗೆನ ಹಾಕಿ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ಅದನ್ನು ಕೂಡ ಚೆನ್ನಾಗಿ ನಾನು ರುಬ್ಬಿಟ್ಕೊಳ್ತಾ ಇದ್ದೀನಿ. ಇದು ತುಂಬಾ ನೈಸ್ ಆಗಿ ಆದ್ರೆ ದೋಸೆ ಹಾಕ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ ಆಗಿದೆ, ಹಾಗೆ ತುಂಬಾ ನೈಸ್ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಹೀಗೆ ನೈಸ್ ಆಗಿ ರುಬ್ಬಿಟ್ಕೊಂಡಿರುವಂತಹ ಎಲ್ಲಾ ಬಂದ್ರೆ ಬೇಳೆ, ತರಕಾರಿ, ಓಟ್ಸ್ ಎಲ್ಲವನ್ನು ಹಾಕಿರುವಂತದ್ದನ್ನ ನಾನು ಎರಡು ಬಾರಿ ರುಬ್ಕೊಂತಾ ಇದ್ದೀನಿ. ಯಾಕೆಂದ್ರೆ ಒಂದೇ ಸಲ ಹಾಕಿದ್ರೆ ನನ್ ಮಿಕ್ಸಿ ಫಟ್ ಫಟ್ ಅಂತ ಹಾಗೆ ಆಫ್ ಆಗ್ಬಿಡುತ್ತೆ, ಲೋಡ್ ಜಾಸ್ತಿ ಅಂತ ಹೇಳಿ. ಸೊ ಹಾಗಾಗಿ ನಾನು ಎರಡು ಬಾರಿ ಅದನ್ನ ರುಬ್ಬಿಟ್ಕೊಂಡು ಎರಡ್ ಸಲನೇ ರುಬ್ಬಿರೋ ಅಂತದನ್ನ ತುಂಬಾ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಹಾಗೆ ಮತ್ತೊಂದು ಕಡೆ ಸಿಂಪಲ್ ಆಗಿ ಒಂದು ಕಡಲೆ ಚಟ್ನಿ ಕೂಡ ಮಾಡ್ ಮಾಡ್ಕೊಂತಾ ಇದ್ದೀನಿ. ನಮ್ಮ ಮನೇಲಿ ದೋಸೆಗೆ ಚಟ್ನಿ ಇಷ್ಟ ಆಗಲ್ಲ, ಬಟ್ ಆದ್ರೂ ಈ ಒಂದು ಟೈಮಲ್ಲಿ ನನ್ಗೆ ಟೈಮ್ ಇಲ್ಲ, ರೆಡಿ ಆಗ್ಬೇಕು ಊರಿಗೆ ಅಂತ ಹೇಳಿ ನಾನೇನ್ ಮಾಡ್ತಾ ಇದ್ದೀನಿ, ಸಿಂಪಲ್ ಆಗಿ ಚಟ್ನಿನ ರೆಡಿ ಮಾಡ್ಕೊಂತಾ ಇದ್ದೀನಿ. ಹಾಗೆ ಮತ್ತೊಂದು ಕಡೆ ಚಟ್ನಿ ಎಲ್ಲ ಆದ್ಮೇಲೆ ದೋಸೆ ಕೂಡ ಹಾಕೊಟ್ಟೆ. ಆ ತುಂಬಾ ಚೆನ್ನಾಗಿತ್ತು. ಮೇಲೆ ಸ್ವಲ್ಪ ತುಪ್ಪನ ಹಾಕಿ ನೀಟಾಗಿ ಕಲರ್ಫುಲ್ ಆಗಿ ಮಕ್ಳಿಗೆ ಹಾಕೊಟ್ಬಿಟ್ರೆ ಫ್ಲೇವರ್ಸು ಚೆನ್ನಾಗಿರುತ್ತೆ, ದೋಸೆನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಅದಕ್ಕೆ ಚಟ್ನಿ, ಪಲ್ಯ, ಸಾಂಬಾರ್ ಏನು ಕೇಳಲ್ಲ, ಅಷ್ಟು ಚೆನ್ನಾಗಿ ತಿನ್ಬಿಡ್ತಾರೆ. ನಮ್ದೆಲ್ಲ ದೋಸೆ ತಿಂದ ಆದ್ಮೇಲೆ ನನ್ ಮಗಳು ಬರೋ ಅಷ್ಟ್ರಲ್ಲಿ ಫೋರ್ ಓ ಕ್ಲಾಕ್ ಆಯ್ತು. ಅವಳಿಗೂ ಕೂಡ ಬಂದ್ಮೇಲೆ ನಾನು ದೋಸೆನ ಹಾಕೊಟ್ಟೆ. ಸೊ ಇದನ್ನೆಲ್ಲ ತಿಂದಿದ್ದು, ತೊಳೆದಿಟ್ಟಿದ್ದು, ರೆಡಿಯಾಗಿದ್ದು ಆದ್ಮೇಲೆ ನಾವು ಹೊರಟಿದ್ದು ನಮ್ಮೂರಿಗೆ. ಎಲ್ಲ ಸ್ಕೂಲ್ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಸಂಜೆನೆ ಆಗೋಯ್ತು, ಫೈವ್ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಸೊ ನಾವು ಇವಾಗ ಹೊರಟಿದ್ದು ಏನಕ್ಕೆ ಅಂದ್ರೆ, ನಮ್ಮೂರ್ನಲ್ಲಿ ನಾಗರ ಪಂಚಮಿನ ಪಂಚಮಿ ದಿನ ಮಾಡಲ್ಲ, ಈ ಟೈಮಲ್ಲಿ ಮಾಡ್ತಾರೆ. ಅಂದ್ರೆ ಸಂಕ್ರಾಂತಿ ಹಬ್ಬ ಮುಗಿದ್ಮೇಲೆ ನೆಕ್ಸ್ಟ್ ಆ ಶನಿವಾರ ಯಾವತ್ತು ಬರುತ್ತೋ ಅವಾಗ ಮಾಡೋದು ನಮ್ಮ ಊರ್ನಲ್ಲಿ ಇರುವಂತಹ ಪದ್ಧತಿ. ಸೊ ಹಾಗಾಗಿ ಒಂದಿನ ಮುಂಚೆನೆ ಹೋಗೋಣ ಅಂತ ನಾವು ಸಂಜೆನೆ ಹೊರಟ್ವಿ. ನಮ್ಮೂರಲ್ಲಿ ನಮ್ಮ ಅತ್ತೆ ಮತ್ತೆ ಮಾವ ಅವರಿಬ್ರೇ ಇರೋದ್ರಿಂದ ಸ್ವಲ್ಪ ಬಿಫೋರೇ ಹೋದ್ರೆ ಅವ್ರಿಗೆ ಏನಾದ್ರೂ ಸ್ವಲ್ಪ ನಾವು ಹೆಲ್ಪ್ ಮಾಡ್ಬೋದಲ್ವಾ. ಅಲ್ದೆ ಅವ್ರಿಗೂ ಕೂಡ ಮೊಮ್ಮಕ್ಳ ಜೊತೆಲಿ ಇರೋದು ತುಂಬಾ ಇಷ್ಟ ಆಗತ್ತೆ. ಆ ಒಂದೆರಡ್ ದಿನನಾದ್ರೂ ಮೊಮ್ಮಕ್ಳ ಜೊತೆ ಖುಷಿಯಾಗಿ ಇರ್ತಾರೆ ಅಂತ ಹೇಳ್ಬಿಟ್ಟು ಮುಂಚೆನೆ ಹೊರಟ್ಬಿಡ್ತೀವಿ. ಸೊ ನಾವು ಹೊರಡೋ ಅಷ್ಟ್ರಲ್ಲಿ ಒಂದು ಫೈವ್ ತರ್ಟಿನೇ ಆಗೋಯ್ತು. ಅಲ್ಲಿಂದ ನಾವು ಹೊರಟಿವಿ. ನಾನು, ನನ್ನ ಹಸ್ಬೆಂಡ್, ನನ್ನ ಮಕ್ಳು, ಇದಿಷ್ಟು ಜನ ನಾವು ಊರಿಗೆ ಹೊರಟಿದ್ದು. ಸೊ ಬೆಂಗಳೂರಿಂದ ಹೊರಡ್ಬೇಕಾದ್ರೆ ನಾವು ಎಲ್ಲೇ ನೋಡಿದ್ರು ಬರೀ ಬಿಲ್ಡಿಂಗ್ಸ್, ಟ್ರಾಫಿಕ್, ವೆಹಿಕಲ್ಸ್ ಇದನ್ನಷ್ಟೇ ನೋಡ್ಕೊಂಡು ಹೋಗ್ತೀವಿ. ಬೆಂಗಳೂರಿಂದ ಆಚೆ ಬಂದ್ಮೇಲೆ ಎಲ್ಲೇ ನೋಡಿದ್ರು ಬರೀ ಗಿಡ ಮರ, ಸುತ್ತ ಒಂಥರ ಕೂಲ್ ಆಗಿರೋ ವಾತಾವರಣ, ಫ್ರೆಶ್ ಏರು, ಇದನ್ನೆಲ್ಲ ನೋಡ್ಕೊಂಡು ಮಕ್ಕಳು ಕಾರಲ್ಲಿ ಆಟ ಆಡ್ಕೊಂಡು, ಹಾಡ್ ಹೇಳ್ಕೊಂಡು, ಕುಣ್ಕೊಂಡು, ಅವರಪ್ಪನ್ಗೆ ಒಂದಷ್ಟು ಸ್ಟೋರಿನ ಹೇಳ್ಕೊಂಡು ನಾವು ನಿಧಾನವಾಗಿ ಸೇಫ್ ಆಗಿ ನಮ್ಮ ಊರ್ ಕಡೆ ಹೊರಟ್ವಿ. ಇಲ್ಲಿ ಸಂಜೆ ಆಗಿರೋದ್ರಿಂದ ಸೂರ್ಯ ಮುಳುಗ್ತಾ ಇದ್ದ, ಒಳ್ಳೆ ಸನ್ಸೆಟ್ ಕಲರ್ಸ್ ಕೂಡ ಚೆನ್ನಾಗಿತ್ತು, ತಂಪಾಗ್ ಕೂಡ ಇತ್ತು ವೆದರ್ಸು. ಸೊ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಸನ್ಸೆಟ್ ಹಾಕ್ತಾ ಇರೋದು ಅಂತ ಹೇಳಿ. ಇದನ್ನೆಲ್ಲ ನೋಡ್ಕೊಂಡು ನನ್ ಮಗಳು ತುಂಬಾ ಜೋರಾಗಿ ಹಾಡ್ ಹೇಳ್ಕೊಂಡು ಕುಣ್ಕೊಂಡ್ ಮೆರ್ಕೊಂಡ್ ಹೊರಟ್ವಿ. ಸೊ ನಾವು ನಮ್ಮ ಊರ್ ಕಡೆ ಹೊರಟು ಹೊರಟ ಮೇಲೆ ನಾವ್ ಅಲ್ಲಿ ನೋಡೋದು ಬರೀ ಫ್ರೆಶ್ ಏರ್, ಒಳ್ಳೆ ಚೆನ್ನಾಗಿ ಕಣ್ಣಿಗೆ ಮುದ ನೀಡುವಂತಹ ವಾತಾವರಣನ ನೋಡ್ಕೊಂಡ್ ನೋಡ್ಕೊಂಡ್ ಹೋಗ್ತೀವಿ. ತುಂಬಾ ಫಾಸ್ಟ್ ಆಗಿ ಹೋಗೋದೇನ್ ಬೇಕಿಲ್ಲ ಅಂತ ಹೇಳಿ ನಾವು ಒಂದ್ ಲಾಂಗ್ ಡ್ರೈವ್ ತರ ಆಗತ್ತೆ ಅಂತ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಹೋಗ್ತಾ ಇರ್ತೀವಿ. ನೋಡ್ತಾ ಇರ್ಬೋದು ನನ್ ಮಗಳು ಅಂದ್ರೆ ನನ್ ಮಗನ್ಗೆ ಮಧ್ಯಾಹ್ನ ನಿದ್ದೆ ಇಲ್ಲ ಅಂತ ಹೇಳಿ ಅವ್ನ್ ಮಲಗ್ಬಿಟ್ಟಿದ್ದ. ಅವನ್ ಇದ್ದಿದ್ರೆ ಕಾರಲ್ಲಿ ಇನ್ನೊಂದಷ್ಟು ಮಜಾ ಇರುತ್ತೆ. ತಲೆ ತಿಂತಾನೆ ಇರ್ತಾನೆ, ಅವ್ರ ಅಪ್ಪಂಗ್ ಸ್ಟೋರಿ ಹೇಳ್ತಾನೆ ಇರ್ತಾನೆ. ನಾವಿಲ್ಲಿ ಹೋಗ್ತಾ ಕಾರಲ್ಲಿ ಹಾಡ್ ಹೇಳ್ಕೊಂಡ್ ಹಾಡ್ ಹೇಳ್ಕೊಂಡ್ ಹೋಗ್ತಾ ಇದ್ವಿ. ಅಪ್ಪ ಮಗಳು ಇಬ್ರಿಗೂ ಕೂಡ ಅಮರ್ ಫಿಲಮ್ದು, ಅಮರ್ ಮೂವಿದು ತುಂಬಾನೇ ಇಷ್ಟ ಆಗುವಂತಹ ಒಂದು ಸಾಂಗ್ಸ್. ಕಿರ್ಚಿ ಹಾಡೇಳಿ ಸಾಕಾಗಿ ಹಿಂದೆ ಹೋಗಿ ನನ್ ಮಗಳು ಅಮ್ಮ ನನ್ಗೂ ಕೂಡ ನಿದ್ದೆ ಬರ್ತಿದೆ ಅಂತ ಹೇಳ್ಬಿಟ್ಟು ಮಲ್ಗಕ್ಕೆ ಅಂತ ಹೋದ್ಲು. ಅಷ್ಟ್ರಲ್ಲಿ ನನ್ ಮಗಂದು ಒನ್ ರೌಂಡ್ ನಿದ್ದೆ ಆಯ್ತು. ಆ ಅವನ್ ಕೂಡ ಅಕ್ಕ ಎಲ್ಲಿಗ್ ಬಂದಿದೀವಿ ನಾವು, ಹೊರ್ಟ್ಬಿಟ್ವಾ, ಊರ್ ಸಿಕ್ತಾ ಅಂತ ಹೇಳಿ ಅವ್ರ ಅಕ್ಕನ್ ಕೇಳ್ತಾ ಇದ್ದ. ಅದಾದ್ಮೇಲೆ ಅವ್ನ್ ನಿದ್ದೆ ಆಗ್ಲಿಲ್ಲ ಅನ್ಸುತ್ತೆ, ಮತ್ತೆ ಮಲಗ್ದ. ಹಾಗೆ ನಾವ್ ಹೋಗ್ಬೇಕಾದ್ರೆ ಒಂದೆರಡ್ ಪಿಲ್ಲೋ ಮತ್ತೆ ಒಂದ್ ಬ್ಲಾಂಕೆಟ್ ನ ತಗೊಂಡೋಗ್ಬಿಟ್ರೆ ನೈಟ್ ಏನಾದ್ರು ನಾವು ಹೊರಟ್ರು ಕೂಡ ಮಕ್ಳು ಆರಾಮ್ಸೆ ಹಿಂದೆ ಮಲಗ್ ಬಿಡ್ತಾರೆ ಅಂತ ಹೇಳಿ ಈ ಸಲ ಊರಿಗೆ ಹೋಗ್ಬೇಕಾದ್ರೂ ಕೂಡ ತಗೊಂಡೋಗೋದು ನನ್ಗೆ ಅಭ್ಯಾಸ ಆಗ್ಬಿಟ್ಟಿದೆ. ಮಕ್ಳು ಚೆನ್ನಾಗಿ ಕಾರಲ್ಲಿ ನಿದ್ದೆ ಮಾಡ್ತಾ ಇದ್ರು. ನೋಡಿ, ನನ್ ಮಗನ್ ಫುಲ್ ನಿದ್ದೆ ಬಂದ್ಬಿಟ್ಟಿದೆ, ಆರಾಮ್ಸೆ ಮಲಗಿದಾನೆ. ನಾವು ನಮ್ಮೂರಿಗೆ ರೀಚ್ ಆಗ್ಲಿಕ್ಕೆ ಒಂದ್ ಟೂ ಅವರ್ಸ್ ಆದ್ರೂ ಬೇಕಾಗುತ್ತೆ. ಅಂದ್ರೆ ಒನ್ ಟ್ವೆಂಟಿ ಕಿಲೋಮೀಟರ್ಸ್ ಆಗ್ಬೋದು maybe, I don't know exactly. ನಾವು ಕುಣಿಗಲ್ಗೆ ಹೋಗ್ಬಿಟ್ಟು ಹೋಗೋಣ, ಹೂವ ತಗೊಂಡ್ ಹೋಗ್ಬೇಕು ಅಂತ ನಮ್ಮ ಮನೆಯವ್ರಿಗೆ ಹೇಳಿದಕ್ಕೆ ಓಕೆ ಅಂತ ಹೊರಟ್ವಿ. ಹಾಗೆ ಹೋಗೋ ರೋಡಲ್ಲಿ ನಮ್ಮ ಮನೆಯವ್ರಿಗೆ ಒಂದ್ ಅಜ್ಜಿ ಹೂವ ಮಾರೋದ್ ಕಾಣಿಸ್ತು. ಅಂದ್ರೆ ನಮ್ಗೆ ಆ ತರದ್ದು ಹೂವ ತಗೊಂಡ್ಲಿಕ್ಕೆ ಏನ್ ಅವಶ್ಯಕತೆ ಇರ್ಲಿಲ್ಲ. ಆದ್ರೂ ಕೂಡ ಅವ್ರಿಗೇನಾದ್ರೂ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ನಮ್ಮ ಮನೆಯವರು ಕಾರ್ನ ನಿಲ್ಸಿ ಆ ಅಜ್ಜಿಗೆ ಹತ್ರ ಹೋಗಿ ಹೂವ ತಗೊಂಡ್ಲಿಕ್ಕೆ ಅಂತ ಹೋದ್ರು. ಆ ಅಜ್ಜಿ ನಿಮ್ಗೆ ಏನಾದ್ರೂ ಹೆಲ್ಪ್ ಆಗತ್ತಾ, ಇನ್ನ ಸ್ವಲ್ಪ ಏನಾದ್ರೂ ದುಡ್ಡು ಬೇಕಿತ್ತಾ ತಗೊಳ್ಳಿ ಅಂತ ಹೇಳಿ ನಾವ್ ಅವ್ರ ಹತ್ರ ಬಾರ್ಗೇನ್ ಮಾಡ್ದಲೆ ತಗೊಂತಾ ಇದ್ವಿ. ಬಟ್ ಆ ಅಜ್ಜಿ ಎಷ್ಟು ಸ್ವಾವಲಂಬಿ ಆಗಿದ್ರು ಅಂತ ಅಂದ್ರೆ ನಿಜವಾಗ್ಲೂ ನಾವ್ ಇವ್ರನ್ನ ನೋಡಿ ಕಲಿಯೋದು ಬಹಳಷ್ಟು ಇದೆ. ನನಗೆ ಎಕ್ಸ್ಟ್ರಾ ದುಡ್ಡೆಲ್ಲ ಬೇಡಪ್ಪ, ಈ ಹೂವ ತಗೊಂಡು ನನಗೆ ದುಡ್ಡು ಕೊಡು ಸಾಕು ಅಂತ ಹೇಳಿದ್ರು. ಅವರು ಹೇಳಿದ ಆ ಒಂದು ಮಾತಿಗೆ ನಮ್ಮ ಹತ್ರ ಯಾವ ಮಾತು ಇರ್ಲಿಲ್ಲ. ಸೊ ನಾವು ಅವ್ರಿಗೆ ಅವ್ರ ಹತ್ರ ಇರೋ ಹೂವನ್ನ ತಗೊಂಡು ಅವರಿಗೆ ದುಡ್ಡು ಕೊಟ್ಬಿಟ್ಟು ಬಂದ್ವಿ. ಸೊ ದಯವಿಟ್ಟು ಈ ತರ ಯಾರಾದ್ರೂ ಇದ್ರೆ ರೋಡ್ ಸೈಡ್ ಅಲ್ಲಿ ನಿಮಗೆ ಕಾಣಿಸಿದ್ರೆ ಅವ್ರಿಗೆ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಹೋಗ್ತೀನಿ. ಅದಷ್ಟೇ ಆದ್ಮೇಲೆ ಮತ್ತೆ ನಾವು ಕುಣಿಗಲ್ಗೆ ಬಂದ್ವಿ. ನಮಗ್ ಬೇಕಾಗಿರೋದು ಹಬ್ಬಕ್ ಬೇಕಂತ ಇನ್ನೊಂದಷ್ಟು ಹೂವ ಬೇಕಿತ್ತು. ಹಾಗಾಗಿ ನಾವು ಕುಣಿಗಲ್ಗೆ ಬಂದು ಆ ಮಾರ್ಕೆಟ್ ನಲ್ಲಿ ನಾವು ಬೇಕಾಗಿರುವಂತಹ ಹೂವನ್ನೆಲ್ಲ ತಗೊಂಡ್ವಿ. ಅವ್ರು ಹೇಳ್ತಾ ಇದ್ರು, ಏನು ವಿಡಿಯೋಸ್ ಎಲ್ಲ ಮಾಡ್ಕೊಂತಾ ಇದ್ದೀರಾ, ನಾವು ಮೋಸ ಮಾಡಲ್ಲ ಬಿಡಿ ಅಂತ ಹೇಳಿ ಆ ಹೇಳ್ತಾ ಇದ್ರು. ನನ್ಗ್ ನಗು ಬಂತು ಅವ್ರು ಹೇಳಿದ್ದಕ್ಕೆ. ನಾನು ಎಲ್ಲೇ ಹೋದ್ರು ಇತ್ತು ನನ್ಗೆ ವಿಡಿಯೋಸ್ ಮಾಡೋದ್ ಅಭ್ಯಾಸ ಇಲ್ಲ. ಬಟ್ ಅಲ್ಲಿ ಮಾಡ್ಕೊಂತಾ ಇರ್ಬೇಕಾದ್ರೆ ಅವ್ರು ಹೇಳಿದ ಮಾತಿಗೆ ನಿಜ ನನಗೆ ನಗು ಬಂದ್ಬಿಡ್ತು.
ಹೂವು ಎಲ್ಲ ತಗೊಂಡು ಆದ್ಮೇಲೆ ನನ್ ಮಕ್ಳುಗೆ ಅಷ್ಟ್ರಲ್ಲಿ ಒಂದಷ್ಟು ನಿದ್ದೆ ಆಯ್ತು ಅನ್ಸುತ್ತೆ, ಅವ್ರಿಗೆ ಎದ್ರು. ನಾವು ಬೈಪಾಸ್ ಅಲ್ಲಿ ಹೋಗ್ದಲೆ ಕುಣಿಗಲ್ ಸಿಟಿ ಒಳಗಡೆ ಬಂದ್ರೆ ನಮ್ಮ ವೆಹಿಕಲ್ ಈ ಒಂದು ಜಾಗಕ್ಕೆ ಬಂದ್ ನಿಂತ್ಕೊಂಡ್ರೆ ಮತ್ತೆ ಸ್ಟಾರ್ಟ್ ಆಗದೇ ಇಲ್ಲ. ಯಾಕೆ ಅಂದ್ರೆ ಇಲ್ಲಿ ಒಂದ್ ಫಿಫ್ಟೀನ್ ಮಿನಿಟ್ಸ್ ಅದಕ್ಕೆ ಬ್ರೇಕ್ ಬೇಕು. ಅಂದ್ರೆ ನಾವಿಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ ಇರುವಂತಹ ಈ ಒಂದು ಹೋಟೆಲ್ಗೆ ಹೋಗ್ಬೇಕಂತ ಹೇಳಿ. ಅಂದ್ರೆ ನಾವ್ ಯಾವಾಗೇ ಬಂದ್ರು ಈ ಒಂದು ಹೋಟೆಲ್ ಅಲ್ಲಿ ಆ ಮಸಾಲೆ ದೋಸೆ, ಫಿಲ್ಟರ್ ಕಾಫಿ ಹಾಗೆ ಒಂದ್ ಬೋಂಡಾ ಸೂಪ್ ತಿಂದು ಕುಡ್ದು ಹೋದ್ರೆ ನಮಿಗೊಂದ್ ಸಮಾಧಾನ. ಅಂದ್ರೆ ಯಾವ್ದೇ ರೀತಿ ಪ್ರಮೋಷನ್ಸ್ ವಿಡಿಯೋ ಅಲ್ಲ, ನಮ್ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಈ ಒಂದು ಹೋಟೆಲ್ ಈ ಸೈಡ್ ಅಲ್ಲಿ ಇರೋಂತರ್ಗೆ ಗೊತ್ತಿರತ್ತೆ ಅನ್ಸುತ್ತೆ. ತುಂಬಾನೇ ಟೇಸ್ಟಿ ಆಗಿರತ್ತೆ. ಇಲ್ಲಿ ನಾವು ಒಂದ್ ಬೋಂಡಾ ಸೂಪ್ ಅಥವಾ ಒಂದ್ ಮಸಾಲೆ ದೋಸೆ ತಿಂದಲೆ ಹೋಗೋಕೆ ಮನ್ಸೇ ಬರಲ್ಲ. ಸೊ ಇಲ್ಲಿ ಹೋದಾಗ ನನ್ ಮಗಳು ಮಸಾಲೆ ದೋಸೆ, ಮಸಾಲೆ ದೋಸೆ, ಮಸಾಲೆ ದೋಸೆ ಅಂತ ಕುಣ್ಕೊಂಡ್ ಕುಣ್ಕೊಂಡ್ ಹೋಗ್ತಾ ಇದ್ದಾಳೆ. ಆ ಇದಾದ್ಮೇಲೆ ಅಲ್ಲಿ ನಾವು ಮಸಾಲೆ ದೋಸೆ, ಪ್ಲೈನ್ ದೋಸೆ ಹಾಗೆ ಒಂದು ಈ ಸಲ ಫಾರ್ ಎ ಚೇಂಜ್ ಬೋಂಡಾ ಸೂಪ್ ಬೇಡ, ಏನಾದ್ರೂ ಚೈನೀಸ್ ಐಟಮ್ಸ್ ತಗೊಳ್ಳೋಣ ಅಂತ ಹೇಳಿ ಮಂಚೂರೀಸ್ನ ತಗೊಂಡ್ವಿ. ಹಾಗೆ ಈ ಹೋಟೆಲ್ನ ನಾವು ಒಳಗಡೆ ಕಿಚನ್ನ ತುಂಬಾ ಕ್ಲೀನ್ ಆಗಿ ಇಟ್ಟಿದ್ದಾರೆ. ನಾವು ನೋಡಿದ ಮಟ್ಟಿಗೆ ಸ್ವಲ್ಪ ಹೈಜಿನಿಕ್ ಕೂಡ ಮೇಂಟೈನ್ ಮಾಡ್ತಾರೆ. ನೋಡ್ತಾ ಇರ್ಬೋದು ನೀವೇ. ಕಿಚನ್ ಮಾತ್ರ ದೊಡ್ಡದಿದೆ, ಕೂರೋ ಜಾಗ ಮಾತ್ರ ಸ್ವಲ್ಪ ಚಿಕ್ಕದಿದೆ. ಆದ್ರೆ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಆ ನನ್ ಮಗಳು ಹಾಗೆ ಅಮ್ಮ ನನ್ಗೆ ಇನ್ನೊಂದ್ ಏನಾದ್ರು ಬೇಕಂತ ಹೇಳಿ ಮತ್ತೆ ಹೋಗಿ ಮಸಾಲೆ ದೋಸೆ ಬಿಡಿ, ನನಗೆ ಪ್ಲೈನ್ ದೋಸೆ ಕೊಡಿ ಅಂತ ಹೇಳ್ಬಿಟ್ಟು ತಗೊಂಡ್ ಬಂದ್ಲು. ನಾವಿಲ್ಲಿ ಬಂದ್ರೆ ಆಲ್ಮೋಸ್ಟ್ ಯಾವತ್ತೂ ತಿಂದಲೇ ಹೋಗಿದ್ದಿನ ನನ್ಗಂತೂ ಗೊತ್ತಿಲ್ಲ. ನನ್ನ ಮದ್ವೆ ಆಗಿ ಹತ್ತು ವರ್ಷ ಆಗಕ್ ಬಂತು. ಸೊ ನಾವ್ ಯಾವಾಗ್ಲೇ ಕುಣಿಗಲ್ ಸೈಡ್ ಬಂದ್ರು ಕೂಡ ಇಲ್ಲಿ ಏನಾದ್ರು ತಿಂದು ಹೋಗೋದ್ ಅಭ್ಯಾಸ. ನನ್ ಮಗನ್ಗೆ ನಿದ್ದೆ ಆಯ್ತು, ಹಾಗೆ ನನ್ ಮಗಳು ಕೂಡ ಒಂದ್ ರೌಂಡ್ ನಿದ್ದೆ ಆಯ್ತು. ಏನಾದ್ರೂ ಹೊಟ್ಟೆ ಹಶ್ವಾಗಿರುತ್ತಲ್ಲ ಮಕ್ಳಿಗೆ ಅಂತ ಹೇಳಿ ಮನೇಲೂ ದೋಸೆ ಇಲ್ಲೂ ದೋಸೆನಾ ಅಮ್ಮ, ಬೇರೆ ಏನಾದ್ರೂ ಬೇಕು ನನ್ಗೆ ಅಂತ ಹೇಳ್ತಾ ಇದ್ಲು. ಬೇರೆ ಏನ್ ಬೇಡ ಜನ, ಮನೆಗ್ ಬೇಗ ಹೋಗ್ಬಿಡೋಣ, ಅಜ್ಜಿ ಏನಾದ್ರೂ ಸ್ಪೆಷಲ್ ಆಗಿ ರೆಡಿ ಮಾಡಿರ್ತಾರೆ ಅಂತ ಹೇಳಿ ಅವಳಿಗೊಂದ್ ಪ್ಲೈನ್ ದೋಸೆ ಹಾಗೆ ನಮ್ಗೊಂದ್ ಮಸಾಲೆ ದೋಸೆ ರೆಡಿಯಾಗಿ ಬಿಸಿ ಬಿಸಿಯಾಗಿರುವಂತಹ ಗೋಬಿ ಮಂಚೂರಿನ ತಿನ್ಕೊಂಡು ನಾವ್ ಅಲ್ಲಿಂದ ಮತ್ತೆ ಹೊರಟಿದ್ದು ನಮ್ಮ ಮನೆ ದೇವರಾಗಿರುವಂತಹ ಸಿದ್ಧಲಿಂಗೇಶ್ವರ ಸ್ವಾಮಿಗಳನ್ನ ನೋಡ್ಕೊಂಡು ಹೋಗೋಣ ಅಂತ. ಟೈಮ್ ಆಗ್ಬಿಟ್ಟಿತ್ತು, ಬಟ್ ದರ್ಶನ ಆಗುತ್ತೋ ಇಲ್ವೋ ಏನಂತ ನಮಗೆ ಗೊತ್ತಿರ್ಲಿಲ್ಲ. ನೋಡೋಣ ಒಂದ್ ರೌಂಡ್ ಇದ್ರೆ ದರ್ಶನ ಮಾಡ್ಕೊಂಡ್ ಹೋಗೋಣ, ಇಲ್ಲ ಅಂದ್ರೆ ಮತ್ತೆ ಆನ್ the way ಆ ಕಡೆಯಿಂದ ಬರ್ತಾ ನಾವು ನೋಡ್ಕೊಂಡ್ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿಗೆ ಹೋಗೋ ಅಷ್ಟ್ರಲ್ಲಿ ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗ್ಬಿಟ್ಟಿತ್ತು ಅನ್ಸುತ್ತೆ. ಈ ಟೈಮಲ್ಲಿ ಓಪನ್ ಇರಲ್ಲ ಅನ್ಸುತ್ತೆ ಅಂತ ಅನ್ಕೊಂಡೇ ಹೋಗ್ತಾ ಇದ್ವಿ. ನಾವು ಹೋಗಿದ್ದು ಕಗ್ಗೆರೆ ಆ ತೋಂಟದ ಸಿದ್ಧಲಿಂಗೇಶ್ವರ ತಪೋಕ್ಷೇತ್ರ ಅಂತ ಹೇಳಿ. ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಇದೇ ಕ್ಷೇತ್ರದಲ್ಲಿ ತಪಸ್ಸು ಮಾಡಿದ್ದು ಅಂತ ಹೇಳ್ಬಿಟ್ಟು ಇಲ್ಲಿಯ ನಂಬಿಕೆ ಇದೆ. ಅದು ಅದು ಕೂಡ ನಿಜ ಅಂತ ಹೇಳಿ ನಾವು ಕೂಡ ನಂಬ್ತೀವಿ. ಹಾಗೆ ಇದು ಆ ಕುಣಿಗಲ್ಲ.
ಕುಣಿಗಲ್ ಮೇನ್ ರೋಡ್ ಇಂದ ನಾಲ್ಕು ಕಿಲೋಮೀಟರ್ ಒಳಭಾಗದಲ್ಲಿ ಇರೋದು. ನಾವಿಲ್ಲಿ ಬಂದಾಗ ನೆಮ್ಮದಿಯಾಗಿ ಒಂದು ಪಾಸಿಟಿವ್ ವೈಬ್ಸ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದು ನಮ್ಗೆ ಮನೆ ದೇವ್ರು ಕೂಡ. ಇಲ್ಲಿ ಇವಾಗ ಹೊಸದಾಗಿ ಮತ್ತೆ ದೇವಸ್ಥಾನ ಕೂಡ ನಿರ್ಮಾಣ ಆಗ್ತಾ ಇದೆ. ಹಾಗೆ ಅಲ್ಲೇ ಮೂಲ ಸ್ಥಾನಕ್ಕೆ, ಅಂದ್ರೆ ದೇವರು ನೆಲೆಸಿರುವಂತಹ ಸ್ಥಾನಕ್ಕೆ ಅಲ್ಲೇ ಆ ಒಂದು ಚಿಕ್ಕದಾಗಿ ಗುಡಿ ತರ, ಅಂದ್ರೆ ಮಂಟಪ ತರ ಮಾಡಿ ಅದಕ್ಕೂ ಕೂಡ ಅಲ್ಲಿ ಪೂಜೆ ನಡೀತಾ ಇದೆ ಅಂತೆ. ನಮ್ಗೆ ವಿಗ್ರಹನ ಬೇರೊಂದು ಕಡೆ ಇಟ್ಟಿರುವಂತಹ ಜಾಗದಲ್ಲಿ ಪೂಜೆನ ಮಾಡ್ಕೊಡ್ತಾರೆ. ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿರುವಂತಹ ಪಾಸಿಟಿವ್ ಫೀಲ್ ಎಫೆಕ್ಟ್ಸ್ ಎಲ್ಲ ಕೂಡ ನಮ್ಗೆ ಮನ್ಸಿಗೆ ಸಮಾಧಾನ ಆಗೋವರ್ಗು ಕೂತಿದ್ದು ನಿಂತು ಬಂದ್ರೆ ನಮ್ಗೇನೋ ಒಂಥರ ನೆಮ್ಮದಿ ಇರುತ್ತೆ. ಹಾಗಾಗಿ ಇಲ್ಲಿ ಸಿದ್ಧಲಿಂಗೇಶ್ವರ ಅವ್ರಿಗೆ ಕಾವಲಾಗಿರುವಂತಹ ಬಸವಣ್ಣವ್ರನ್ನ ನೋಡ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಒಳಗಡೆ ಮೂರ್ತಿನ ಇಟ್ಟಿರುವಂತಹ ಜಾಗಕ್ಕೆ ಹೋಗಿ ಪೂಜೆ ನೋಡ್ಕೊಂಡ್ ಬರೋಣ ಅಂತ ಹೋದ್ವಿ. ನಾವು ಸಾಕಷ್ಟು ದೇವಸ್ಥಾನಗಳಲ್ಲಿ ಆರ್ಟಿಫಿಷಿಯಲ್ ಆಗಿ ಇಟ್ಟಿರುವಂತಹ ಡ್ರಮ್ ಸೆಟ್ ಅಲ್ಲಿ ಕೇಳಿಸ್ಕೊಳ್ಳುವಂತಹ ವಾದ್ಯಗಳನ್ನ ಇಲ್ಲಿ ನೇರವಾಗಿ ಅದಕ್ಕೆ ಅಂತಾನೆ ಮೀಸಲಿರುವಂತಹ ಕೆಲವೊಂದು ಕುಟುಂಬದವರಿಂದ ಆ ನುಡಿಸ್ತಾ ಇರೋದನ್ನ ನಾವು ನೋಡಿದ್ವಿ. ತುಂಬಾನೇ ಖುಷಿ ಆಯ್ತು. ಈ ಪದ್ಧತಿನ ಇನ್ನೂ ಇಲ್ಲಿ ಜೀವಂತವಾಗಿ ನೋಡ್ತಾ ಇದೀವಿ ಅಂತ ಹೇಳಿ. ಹಾಗೆ ಇದೇ ರೀತಿ ಈ ಒಂದು ಆ ಸಾಂಪ್ರದಾಯಿಕವಾಗಿ ನಡೆಸ್ಕೊಂಡ್ ಬಂದಿರೋದು ಯಡಿಯೂರಲ್ಲಿ ಕೂಡ ನಡೀತಾ ಹೋಗುತ್ತೆ. ಮಧ್ಯಾಹ್ನ ಅಂದ್ರೆ ಹನ್ನೊಂದು ಗಂಟೆ ಟೈಮಲ್ಲಿ, ಹಾಗೆ ಸಂಜೆ ಟೈಮಲ್ಲಿ ಎಡೆ ಬಂದಾಗ ಈ ಒಂದು ಪದ್ಧತಿನ ರೂಢಿ ಮಾಡ್ಕೊಂಡ್ ಬಂದಿರೋದನ್ನ ನಾವಿಲ್ಲಿ ನೋಡ್ಬೋದು. ಅಲ್ಲಿಂದ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ನಮ್ಮೂರ್ ಕಡೆ ಹೊರಟ್ವಿ. ಸುಮಾರು ಎಂಟು ಗಂಟೆನೆ ಆಗೋಯ್ತು ಅನ್ಸುತ್ತೆ. ಅಷ್ಟ್ರಲ್ಲಿ ನನ್ ಮಗನ್ ನಿದ್ದೆ ಹಾರಂತ ಹೊರ್ಟೋಯ್ತು. ಅಲ್ಲಿಂದ ಮತ್ತೆ ಒಂದಷ್ಟು ನಮ್ಮ ತೋಟದ ಬಗ್ಗೆ ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ನಮ್ಮ ಊರು ಹೇಗಿದೆ, ನಮ್ ತೋಟ ಹೇಗಿದೆ ಅಂತ ಹೇಳಿ. ಹೀಗೆ ನಮ್ಮ ಒಂದು ಚಾನೆಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗ್ತಾ ಹೋಗ್ತೀನಿ.